ದುಡ್ಡು ಮಾಡೋಕೆ ಇರುವುದು ಇದು ಒಂದೇ ಜಾಗ, ಲಾಸ್ ಅನ್ನೋ ಮಾತೇ ಇಲ್ಲ. ಮಲಗಿರುವಾಗಲೂ ಬಂಗಾರದಂಗೆ ದುಡಿಬೇಕು, ಮಲಗಿರುವಾಗಲೂ ಬಂಗಾರದಂಗೆ ದುಡಿಬೇಕು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಜನಾರ್ದನ್. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೋಡೋಣ ಮಲಗಿರುವಾಗಲೂ ಹೆಂಗೆ ಬಂಗಾರದಂಗೆ ದುಡಿಯೋದು ಹೆಂಗೆ ಅಂತ ನೋಡೋಣ, ಓಕೆನಾ? ಸೊ ನಾನು ಹೇಳಕ್ಕೆ ಬರ್ತಿರೋದು ಗೋಲ್ಡ್. ಸೊ ಚಿನ್ನ ಟೂ ತೌಸಂಡ್ ಟ್ವೆಂಟಿ ಫೋರ್ ಜುಲೈಯಲ್ಲಿ ಒಂದು ಗ್ರಾಮ್ ಗೋಲ್ಡು ಏಳು ಸಾವಿರದ ಐನೂರ ನಲ್ವತ್ತ ಐದು ರೂಪಾಯಿ ಆಯಿತು ಒಂದು ಗ್ರಾಮ್ ಗೋಲ್ಡು, ಓಕೆನಾ? ಒಂದು ವರ್ಷ ಕರೆಕ್ಟಾಗಿ ಒಂದು ವರ್ಷ ಆ ಕಡೆ ಏಳು ಸಾವಿರದ ಐನೂರು ರೂಪಾಯಿ ಆಯಿತು. ನೋಡಿ, ಹಂಗೇ ಬನ್ನಿ, ಫಸ್ಟ್ ಜುಲೈ ಆಯಿತಾ ಟೂ ತೌಸಂಡ್ ಟ್ವೆಂಟಿ ಫೈ ಇವತ್ತಿನ ಎಷ್ಟಿದೆ? ಹತ್ತು ಸಾವಿರ ಒಂಬತ್ತು ರೂಪಾಯಿ ಇದೆ, ಹತ್ತು ಸಾವಿರ ಆಗಿದೆ, ಓಕೆನಾ? ಎಷ್ಟಿತ್ತು? ಏಳು ಸಾವಿರದ ಐನೂರು ಇದ್ದಿದ್ದು ಹಂಗೆ ಎಂಟಾಯಿತು, ಒಂಬತ್ತಾಯಿತು, ಹಾಗೆ ಹತ್ತು ಸಾವಿರ ಆಗಿದೆ ಈಗ ಒಂದು ಗ್ರಾಮ್ ಗೋಲ್ಡು. ಸೊ ನೀವೇನಾದರೂ ತಿಂಗಳು ತಿಂಗಳು ಹತ್ತು ಹತ್ತು ಸಾವಿರ ರೂಪಾಯಿ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿದರೆ, ಅಂದರೆ ತಿಂಗಳು ತಿಂಗಳು ಹತ್ತು ಹತ್ತು ಸಾವಿರ ರೂಪಾಯಿ ನಾವು ಮಾಡ್ತೀವಲ್ಲ, ಚೀಟಿ ಕಟ್ತೀವಲ್ಲ, ಚೀಟಿಗೆ ಬದಲು ನಾವು ಗೋಲ್ಡ್ ತೊಗೊಂಡು ಇಟ್ಕೊಂಡಿದ್ರೆ ಎಷ್ಟು ಲಾಭ ಆಗ್ತಿತ್ತು ಅಂತ ನೋಡೋಣ ಬನ್ನಿ. ಸಿ ನೀವು ಹತ್ತು ಸಾವಿರ ಗೋಲ್ಡ್ ತೊಗೊಂಡಿದ್ರೆ ಜುಲೈಯಲ್ಲಿ ನಿಮಗೆ one point three two gram gold ಬರ್ತಾಯಿತ್ತು. ಅಂದರೆ ಒಂದು ಗ್ರಾಮ್ ಏಳು ಸಾವಿರದ ಐನೂರಲ್ವಾ? ಸೊ ನಿಮಗೆ ಒಂದು ಗ್ರಾಮ್ಗಿಂತ ಸ್ವಲ್ಪ ಜಾಸ್ತಿ ಗೋಲ್ಡ್ ಬರ್ತಾಯಿತ್ತು. ಸೊ ಅದೇ ರೀತಿ ನೀವು ತಿಂಗಳು ತಿಂಗಳು ಹತ್ತತ್ತು ಸಾವಿರ ಹಾಕ್ಕೊಂಡು ಹೋಗ್ತಾ ಇದ್ದರೆ ನಿಮ್ಗೆ ನೋಡಿ ಗ್ರಾಮ್ ಗೋಲ್ಡು ನೋಡಿ, ಹತ್ತು ಸಾವಿರಕ್ಕೆ ಒಂದು ಗ್ರಾಮ್ ಗೋಲ್ಡ್ ಆಗ್ಬಿಡ್ತು ಈಗ, ಓಕೆನಾ? ಸೊ ನೀವು ಟೋಟಲ್ ಹದಿಮೂರು ತಿಂಗಳಿದೆ, ಹತ್ತು ತಿಂಗಳು ತಿಂಗಳು ಹತ್ತತ್ತು ಸಾವಿರ, ಹದಿಮೂರು ತಿಂಗಳು ಅಂದರೆ ಒಂದು ಲಕ್ಷದ ಮೂವತ್ತು ಸಾವಿರ ಹಾಕಿರ್ತೀರ, ಓಕೆನಾ? ಸೊ ನಿಮ್ಗೆ ಎಷ್ಟು ಟೋಟಲ್ ಗೋಲ್ಡ್ ಅಕ್ಯುಮುಲೇಟ್ ಆಯಿತು ಅಂತಂದರೆ ಹದಿನೈದು ಗ್ರಾಮ್ ಐವತ್ತೆರಡು, ನೋಡಿ ಇಲ್ಲಿದೆ, ಹದ್ ಹದಿನೈದು ಪಾಯಿಂಟ್ ಐವತ್ತೆರಡು ಗ್ರಾಮ್ ಗೋಲ್ಡಷ್ಟು ನಿಮಗೆ ಆ್ಯಡ್ ಆಗ್ತಿತ್ತು ಹದಿಮೂರು ತಿಂಗಳಿಗೆ, ಓಕೆನಾ? ಸೊ ನೀವು ದುಡ್ಡು ಹಾಕಿದ್ದು, ನೀವು ಇನ್ವೆಸ್ಟ್ ಮಾಡಿದ್ದು ಒಂದು ಲಕ್ಷದ ಮೂವತ್ತು ಸಾವಿರ, ತಿಂಗಳು ತಿಂಗಳು ಹತ್ತತ್ತು ಸಾವಿರ. ಸೊ ನಿಮ್ಗೆ ಎಷ್ಟು ಸಿಗ್ತಾಯಿತ್ತು? ಹದಿನೈದು ಗ್ರ ಹದಿನೈದುವರೆ ಗ್ರಾಮ್ ಸಿಗ್ತಾಯಿತ್ತು, ಓಕೆನಾ, ಹದಿಮೂರು ತಿಂಗಳಿಗೆ. ಹಾಂ, ಸೊ ಆವಾಗ ಏನ ಏನು ಎಷ್ಟು ಲೆಕ್ಕ ಆಯಿತು ಅಂತಂದರೆ, ನೀವು ಹಾಕಿದ್ದು ಒಂದು ಲಕ್ಷದ ಮೂವತ್ತು ಸಾವಿರ. ಸೊ ನೀವು ಇವತ್ತಿನ ಬೆಲೆ ಎಷ್ಟಿದೆ, ಹದಿನೈದು ಗ್ರಾಮ್ಗೆ ಹದಿನೈದುವರೆ ಗ್ರಾಮ್ಗೆ ಬೆಲೆ ಎಷ್ಟಿದೆ ಅಂತ ಹೇಳಿದ್ರೆ ಇವತ್ತಿನ ಪ್ರೈಸ್ ಅಂದರೆ ಇವತ್ತಿನ ಎಷ್ಟು ಜುಲೈ ಜುಲೈ ಸೆವೆಂತ್ ಪ್ರೈಸ್ ಎಷ್ಟಿದೆ ಅಂತ ಹೇಳಿದ್ರೆ ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದು ರೂಪಾಯಿ ಒಂದು ಗ್ರಾಮ್ ಗೋಲ್ಡು. ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದು ಇಂಟು ಹದಿನೈದು ಪಾಯಿಂಟ್ ಐವತ್ತೆರಡು ಹಾಕಿದ್ರೆ ಒಂದು ಲಕ್ಷದ ಐವತ್ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಅಂದರೆ ನೀವು ಹಾಕಿದ್ದು ಒಂದು ಲಕ್ಷದ ಮೂವತ್ತು ಸಾವಿರ ಆಗಿದ್ದಿದ್ದು ಒಂದು ಲಕ್ಷದ ಐವತ್ನಾಲ್ಕು ಸಾವಿರ, ಅಂದರೆ ಪ್ರಾಫಿಟ್ಟು ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಪ್ರಾಫಿಟ್ ಆಗ್ತಾಯಿತ್ತು. ಅರ್ಥ ಆಯ್ತಾ? ನೋಡೋಣ. ಸರ್, ಇದು ತಿಂಗಳು ತಿಂಗಳು ಹಾಕಿದ್ದಕ್ಕೆ ಇಷ್ಟೊಂದು ಪ್ರಾಫಿಟ್ ಆಯಿತು, ಆಯಿತಾ? ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಪ್ರಾಫಿಟ್ ಆಯಿತು ಒಂದು ವರ್ಷಕ್ಕೆ, ಅಂದರೆ ಒಂದು ವರ್ಷಕ್ಕೆ ಒಂದು ತಿಂಗಳಿಗೆ. ಅದೇ ನೀವೇನಾದರೂ ಒಂದೇ ಸತಿ ಜುಲೈ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಒಂದು ಒಂದು ಲಕ್ಷ ಮೂವತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಒಂದೇ ಸತಿ ದುಡ್ಡು ಹಾಕಿದ್ದಿದ್ರೆ, ತಿಂಗಳು ತಿಂಗಳಲ್ಲ, ಒಂದೇ ಸತಿ ಒಂದು ಒಂದು ಲಕ್ಷ ಮೂವತ್ತು ಸಾವಿರ ಹಾಕಿದ್ದಿದ್ರೆ ನಿಮಗೆ ಹದಿನೇಳು ಗ್ರಾಮ್ ಇಪ್ ಹದಿನೇಳು ಗ್ರಾಮ್ ಗೋಲ್ಡ್ ಸಿಗ್ತಾಯಿತ್ತು, ಓಕೆನಾ? ಆವತ್ತಿನ ರೇಟ್ ಪ್ರಕಾರ. ಸೊ ಅವಾಗ ನೀವು ನೀವು ಇವತ್ತಿನ ರೇಟು ಎಷ್ಟು ಲೆಕ್ಕ ಎಷ್ಟು ಅಂತ ಹೇಳಿದ್ರೆ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ಆಗ್ತಾಯಿತ್ತು, ಅಂದರೆ ನಲ್ವತ್ತು ಸಾವಿರ ಪ್ರಾಫಿಟ್ ಆಗ್ತಾಯಿತ್ತು. ಇದೇನಕ್ಕೆ ಅಂತ ಒಂದೇ ಸತಿ ನೀವು ಒಂದು ಲಕ್ಷ ಮೂವತ್ತು ಸಾವಿರ ಹಾಕಿದ್ದಕ್ಕೆ. ಸೊ ಇಲ್ಲಿ ತಿಂಗಳು ತಿಂಗಳು ಹಾಕಿದ್ರಲ್ಲ, ಸೊ ಕಡಿಮೆ ಇದ್ದಾಗೂ ಹಾಕಿದ್ರಿ, ಜಾಸ್ತಿ ಇದ್ದಾಗೂ ಹಾಕಿದ್ರಿ, ಒಂದು ಆ್ಯಾವ್ರೇಜಿಗೆ ಲೆಕ್ಕ ಸಿಕ್ತಿಲ್ಲಿ. ಓಕೆನಾ? ಪ್ರಾಫಿಟ್ ನಿಮಗೆ ಕಮ್ಮಿ ಸಿಕ್ತು, ಅಂದರೆ ಇಲ್ಲಿ ನಿಮಗೆ ಮೂವತ್ತು ಪರ್ಸೆಂಟ್ ಪ್ರಾಫಿಟ್ ಸಿಕ್ತು ಜಾಸ್ತಿ ಒಂದೇ ಸತಿ ಇನ್ವೆಸ್ಟ್ ಮಾಡಿದ್ದಕ್ಕೆ, ಓಕೆನಾ? ಸೊ ಇಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಅಂದರೆ ಹತ್ತೊಂಬತ್ತು ಪರ್ಸೆಂಟ್ ಪ್ರಾಫಿಟ್ ಸಿಗುತ್ತೆ ನಿಮಗೆ ಇಲ್ಲಿ. ಸೊ ಇಲ್ಲಿ ಮೂವತ್ತು ಪರ್ಸೆಂಟ್ ಪ್ರಾಫಿಟು, ಆಯಿತಾ? ಸೊ ನೋಡ್ದಾ ಮಲಗಿರುವಾಗಲೂ ಹೆಂಗೆ ದುಡ್ಡು ಮಾಡೋದು ಅಂಥೇಳಿ. ಸೊ ಅದಕ್ಕೆ ಹೇಳೋದು, ನೀವು ತಿಂಗಳು ತಿಂಗಳು ನಾವು ಎಸ್ ಐ ಪಿ ಮಾಡ್ತೀವಿ ಗೊತ್ತಾ, ತಿಂಗಳು ತಿಂಗಳು ಎಸ್ ಐ ಪಿ gold ಗೋಲ್ಡಲ್ಲಿ S I P ಮಾಡಿ. ಅಂದರೆ ಕೆಳಗಡೆ ಬಿದ್ದಾಗೂ ತೊಗೊಳ್ಳಿ, ಮೇಲೆ ಹೋದಾಗೂ ತೊಗೊಳ್ಳಿ. ಸೊ ನಾವು ಅಂತೀರಿ ಸಾರ್ ಹತ್ತು ಸಾವಿರ ಒಂದು ಗ್ರಾಮು ಯಾರು ತೊಗೊತಾರೆ, ಎಷ್ಟು ಕಷ್ಟ ಇದೆ. ಅಲ್ಲ, ನೂರು ರೂಪಾಯಿ ಇದ್ರೂ ಗೋಲ್ಡ್ ತೊಗೊಬೋದು. ನಾನು ಹೇಳಿದ್ದೀನಿ ನಿಮಗೆ, ನೂರು ರೂಪಾಯಿ ಇದ್ರೂ ಗೋಲ್ಡ್ ತೊಗೊಬೋದು. ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಬೇಕು. ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿದ್ರೆ ನೀವು ಅಲ್ಲಿ ನೂರು ರೂಪಾಯಿ ಇದ್ರೂ ಒಂದು ಗೋಲ್ಡ್ ಬೀಸ್ ತೊಗೊಬೋದು, ಓಕೆನಾ? ಸೊ ನಿಮ್ಗೆ ಅದು ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಒಂದು ವಿಡಿಯೋ ಹಾಕ್ತೀನಿ. ನೋಡಿ, ವಿಡಿಯೋ ಫೋಟೋ ಕಾಣಿಸ್ತಿದೆಯಾ? ಇಲ್ಲಿ ಮೇಲೆ ಫೋಟೋ ಕಾಣಿಸುತ್ತೆ. ಆ ವಿಡಿಯೋ ಹೋಗಿ ನೋಡಿ ಹೆಂಗೆ ಗೋಲ್ಡ್ ಬೀಸ್ನ ತೊಗೊಳೋದು ಅಂತೇಳಿ, ಓಕೆನಾ? ಸೊ ಲಿಂಕಲ್ಲಿ ಡಿಸ್ಕ್ರಿಪ್ಷನ್ನು ಕೊಡ್ತೀನಿ ನಿಮಗೆ ಹೆಂಗೆ ಗೋಲ್ಡ್ ಬೀಸ್ ತೊಗೊಳೋದು ಅಂತೇಳಿ, ನೂರು ರೂಪಾಯಿ ಇದ್ರು ಗೋಲ್ಡಲ್ಲಿ ಹೆಂಗೆ ಇನ್ವೆಸ್ಟ್ ಮಾಡೋದು ಅಂತೇಳಿ, ಓಕೆನಾ? ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಷನು. ಸೊ ಇದೇ ರೀತಿ ನಿಮಗೆ ಫೈನಾನ್ಷಿಯಲ್ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ಕೊಳ್ಳಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಆವಾಗಲೇ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರೋದು, ಓಕೆನಾ? ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ಚೆನ್ನಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಓಕೆನಾ? ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಹಾಕಿ, ಏನಾದರೂ ಇದ್ದರೆ ಕಮೆಂಟಲ್ಲಿ ಹಾಕಿ. ಚೆನ್ನಾಗಿದ್ರೆ ವಿಡಿಯೋ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹಾಕಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹಾಕಿ, ಓಕೆನಾ? ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.